ಮಾಡ್ರಿ, ಆದ್ರ ನಡೀತದ. ಈಗ ಕರೆ ಹಿರಿಬೇಕಾಗ್ಯದ ಈಗ.
ಸರಿ.
ಶಾರ್ಟ್ ಅಂಡ್ ಶೀಟ್, ಕಾಳಜಿ ಮಾಡಬೇಡ್ರಿ ನೀವು. ಸಭಾ ಪಂಡಿತರಲ್ಲಿ ಸವಿನಯದನ್ನ ಪ್ರಾರ್ಥನೆ.
ಹೌದಾ?
ಕೌಜಲಗಿ ಗ್ರಾಮದಲ್ಲಿ,
ಹಾ ಹಾ ಕೌಜುಲಗಿ ಗ್ರಾಮದಲ್ಲಿ,
ಮುತ್ಯಾನಂಗಳದಲ್ಲಿ ಮುತ್ಯಾನ ಭಾವಿಕ ಭಕ್ತಾದಿಗಳು, ತಾವೆಲ್ಲ ಬಹಳಷ್ಟು ಇದ್ರ ಮ್ಯಾಲ ಹಂಬಲಿಟ್ಟು ಕೂತೀರಿ.
ಹೌದು,
ಇನ್ನು ಕೊನೆ ಹಂತದ ಕಾರ್ಯಕ್ರಮ.
ಹೌದ್ ಹೌದಲ್ರಿಪ್ಪ.
ಇದು ಹಿರ್ರಾಶಿ.
ಹಾ, ಇನ್ನು ಹಿರಿರಾಶಿದು.
ಹಿರ್ರಾಶಿ ಹೆಂಗಿರ್ತದ?
ಹೆಂಗಿರ್ತದಪ್ಪ? ಎಲ್ಲ ಸ್ವಚ್ಛ ಮಾಡುವುದ.
ಎಲ್ಲ ಸ್ವಚ್ಛ, ಎಟ್ ಭತ್ತದ, ಎಟ್ ಹೊಟ್ಟದ, ಎಟ್ ಗೋಂಡಿ ಕಡದದ, ಎಲ್ಲ ಮೂರ್ ನಮೂನೆ ಅದು ಭಾಗ ಹಾಕದ ಈಗ.
ಹೌದ್ ಹೌದು.
ಹೌದಿಲ್ರಿ?
ಹೌದ್ರಿ.
ಒಂದ್ 5 ಮಿನಿಟ ನೀವು ಶಾಂತತೆ ಕಾಪಾಡ್ರಿ, ಬಹಳ ಮಾತಾಡೋದಿಲ್ಲ, ನಮಗ ಮುಂದ್ ಹೋಗ್ಬೇಕಾಗ್ಯದ.
ಹೌದಾ?
ಇಲ್ಲಿ ವಿಷಯ ಬಹಳ ಚಂದ ನಡ್ದದ.
ಹೆಂಗ ನಡೆದ್ರಿ ವಿಷಯ?
ಕುಂಬಾರ ಹಳದವರಿಗೆ ಮತ್ತು ಉತ್ನಾಳದವರಿಗೆ.
ಹಾ ಹಾ ಎರಡು ಹುಡುಗರು ಯಾರ ಕಳ್ಕೊಂಡರ್ತಿ ಗುಡಿ ಅಂತ ಕದಾತ ಕರ್ಕೊಂಡ್ ಹೋರತ್ ಬಂದ್.
ದಯವಿಟ್ಟು ಇಲ್ಲಿ ಎಲ್ಲಾ ಹಿರಿಯರಿಗೆ ತಿಳಿಸುವುದೇನಂದ್ರ, ಎರಡು ಸಣ್ಣ ಹುಡುಗರು ಕಳ್ಕೊಂಡಾವತ್ತ, ಅವು ಮುತ್ಯಾನ ಗುಡಿ ಮುಂದೆ ಅದಾವತ್ತ.
ಏನಾದ್ರಿ? ಹಾ.
ಹೆಸರು ಏನು ಗೊತ್ತಿಲ್ಲ.
ಹೌದು.
ಆದರೂ ಅವ್ರ ತಾಯಿ ತಂದೆ ಅಲ್ಲಿ ಬೇಗನೆ ಹೋಗಿ ನಮ್ಮ ಪೂಜಾರವರಿಗೆ ಹೋಗಿ ಸಂಪರ್ಕಿಸಬೇಕು, ಆ ಹುಡುಗರನ್ನ ತಗೊಂಡ್ ಬರ್ಬೇಕಂತ ವಿನಂತಿ ಅದ. ಎರಡು ಹುಡುಗರು ಕಳೆದಾವತ್ತ, ದಾರಿ ತಪ್ಪ್ಯಾದವರಿಗೆ ಅವರಲ್ಲಿ ಮುತ್ಯಾನ ಗುಡಿ ಮೇಲೆ ಅದಾರ, ಯಾರು ಮಕ್ಕಳು ಅವ್ರು ಹೋಗಿ ತರ್ಬೇಕಂತ ಹೇಳಿ ವಿನಂತಿ ಇರ್ತದ ಕಮಿಟಿ ವತಿಯಿಂದ.
ಹೌದು.
ಮತ್ತು ಅದರಂತೆ ಯಾರ್ದೋ ಒಬ್ಬರು ಭಕ್ತಾದಿಗಳದು ಒಂದು ಪರ್ಸ್ ಅಂದ್ರೆ ಪಾಕೆಟ್ ಕಳ್ದದ.
ಹಾ ಹಾ
ಕಳ್ದದ ಅಂದ್ರೇನು, ಅದು ಕಮಿಟಿ ಅವ್ರ ಕೈಯಾಗ ಸಿಕ್ಕದ, ತಂದು ಕಮಿಟಿ ಅವ್ರ ಕೈಯಾಗ ತಂದು ಕೊಟ್ಟಾರ. ಯಾರಿಗೆ ಸಿಕ್ಕದ ಅವ್ರಿಗೆ, ಅವ್ರ ಕಮಿಟಿ ಅವ್ರ ಬಲ್ಲಿ ಅದ.
ಹೌದು.
ಯಾರ ಪಾಕೆಟ್ ಅದ ಅದ್ರ ಗುರುತು ಹೇಳಿ, ನಿಮ್ಮ ಒಳಗೆ ಏನೇನ್ ಡಾಕ್ಯುಮೆಂಟ್ ಇರ್ತಾವ ಎಲ್ಲ ಹೇಳಿ ಕೆಸಿಂದ್ರ ತೋರಿಸಿ ಅದು ಪರ್ಸ್ ನಿಮ್ ಸ್ವಾಧೀನ ಮಾಡ್ಕೋಬೇಕಂತೇಳಿ ವಿನಂತಿ ಇರ್ತದ. ತಂದು ಕೊಟ್ಟವರಿಗೆ ಮುತ್ಯ ಆಯುರಾರೋಗ್ಯ ಭೋಗಿ ಕೊಟ್ಟು ಕಾಪಾಡ್ಲಿ, ಅವ್ರ ಬಲಗೈ ಹಸ್ತವ್ರ ನೆತ್ತಿ ಮೇಲೆ ಅವತ್ತು ಇಡ್ಲಿ ಅಂತ ಹೇಳಿ ಅವ್ರಿಗೆ ಅಭಿನಂದನೆ. ಜೋರ ಚಪ್ಪಾಳೆ ತಟ್ರಿ ಅಲ್ಲ.
ಹೌದು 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 ಹೌದು.
ಇರ್ಲಿ ಬಂಧುಗಳೇ.
ಹೌದಾ?
ಜಗತ್ತದೊಳಗ ಕೇಳಿ ಮಾಡುದು ಶ್ರೇಷ್ಠ ಏನು ಕೇಳಲಾರ್ದೆ ಮಾಡುದು ಶ್ರೇಷ್ಠ ಅಂತಕ್ಕಂತ ವಿಷಯ ಇಟ್ಟದ.
ಹೌದು ಇಟ್ಟದಲ್ರಿಪ್ಪ.
ಇಟ್ಟದ ನಮ್ಮ ಕುಂಬಾರ ಹಳ್ಳದವರಿಗೆ ನಮಗ ದೊಡ್ಡ ಹೊಡಪೇಟ್ ಹತ್ಯಾದ ಇಲ್ಲಿ.
ಹೆಂಗ ಹೊಡ್ಪೇಟ್ ಹತ್ತಿರತ್ತೀರಿ?
ಇದು ಬಡಿಗಿಲ್ಲಾರ ಬಡದಾಟ ಹತ್ಯಾದ.
ಹೌದು.
ಹೌದಿಲ್ರಿ?
ಹೌದ್ರಿ.
ಕೇಳಿ ಮಾಡುದು ಶ್ರೇಷ್ಠ ಅಂತೇಳಿ ಕುಂಬಾರ ಹಳ್ಳದವ್ರ ಅತ್ತಾರ.
ಹೌದು.
ಕೇಳಲಾರ್ದೆ ಹೆಚ್ಚಿಗೆ ಅಂತ ಹೇಳಿ ಉತ್ನಾಳದವ್ರು ವಾದ ಅದ ಇದು.
ಅದಲ್ರಿಪ್ಪ.
ಹೌದಿಲ್ರಿ?
ಹೌದ್ರಿ.
ನಮ್ಮ ಕುಂಬಾರ ಸರ್ ಅವ್ರು ಹ್ಯಾಂಗ್ ಮಾಡ್ಲತ್ತಾರ ಹೇಳನು?
ಹೆಂಗ್ ಮಾಡ್ಲಕತ್ತಾರ ಈಗ ಅವ್ರ?
ಹಚ್ಚಡಿ ತೋಮಾನ ಕಿಚಡಿ ತೊಗೊಂಬರ್ಲಕತ್ತಾರ ಇವ್ರು.
ಏನು?
ಹಚ್ಚಡಿ ತೋಮಾನ ಕಿಚಡಿ ತಂದಂಗ ಆಗ್ಯದ ಯಾವಾರ.
ಹೌದು.
ಹ್ಯಾಂಗ?
ಹೆಂಗಾದ್ರಿ ಗೌಡ್ರ?
ಅತ್ತಿ ಡೇಲ್ಜಾ ಕೂತಿಳು, ಸೊಸಿ ಅಡಿಗೆ ಮನೆ ಆಗಿದ್ದಳು, ಸೊಸಿ ಕಿವುಡಿತ್ತು ಜರ.
ಹೌದು.
ಕಿವುಡಿರೋನ ಆಕಿ ಏನ್ ಮಾಡಿದಳು, ಅತ್ತಿದ್ದಕ್ಕಿ ಬೀಗರು ಬಂದಾರ ಹಾಸ್ಲಾಕ್ ಹಚ್ಚಿಡಿ ತೊಗೊಂಬಾರ ಅಂತ ಡೇಲ್ಜಾ ಕೂತು ಸೊಸಿ ಒದರ್ದಳು.
ಏನ ಮಾಡದಳ್ರಿ? ಹೌದು.
ಸೊಸಿ ವಿಚಾರ ಮಾಡ್ದ ಅಡಿಗೆ ಮನ್ಯಾಗ ಕೂತು, ಹಗಲು 12 ಗಂಟೆ ಮೀರಿ ಹೋಗ್ಯದ, ಅತ್ತಿಗೆ ಹಸು ಆಗಿರ್ಬೇಕಂತ ಹೇಳಿ ಕಿಚಡಿ ತಂದಿಟ್ಟಳತ್ರಿ ಮುಂದ.
ಏನತ್ರಿ? ಹಾ. ಹಾ, ಹಾಸಲ ಕಚಡಿ ತಗೊಂಬ ನಾನು.
ಹಾಸ್ಲಾಗ ಹಚಡಿ ತೊಗೊಂಬ ಅಂತೇಳಿ ಅತ್ತಿ ಹೇಳ್ಯಾಳ.
ಹೌದು.
ಈಕಿ ಸೊಸಿ ಹಸು ಆಗ್ಯಾವ ಅಂತೇಳಿ ಕಿಚಡಿ ತಂದಿಟ್ಟಾಳ.
ಹಿಂಗ ಆಗ್ಬಾರ್ದು.
ಹಂಗ ಉತ್ನಾಳ ಅತ್ತಿ ಕುಂಬಾರ ಹಳ್ಳದ ಸೊಸಿಗಿಕ್ಕಿಗಿ ಹಚಡಿ ತೊಗೊಂಬ ಅಂತ ನಾ ಹೇಳೇನು.
ಹಾ.
ಕುಂಬಾರ ಹಳ್ಳದ ಸೊಸಿಗಿಕ್ಕಿ ಕಿಚಡಿ ತರ್ಲಿಕತ್ತಾಳ.
ಹಾ ಹಾ ಹಾ.
ವಿಷಯ ಏನದ, ಯಾಕೆ ಈ ಮಾತು ಹೇಳ್ಬೇಕಾಗ್ಯದ?
ಯಾಕೆ ಹೇಳ್ಬೇಕಾಗ್ಯದ್ರಿ ಗೌಡ್ರ?
ನಿಂಗಪ್ಪ ಸರ್ ಅವ್ರ,
ಓ ನಿಂಗಪ್ಪ ಸರ್ ಅವ್ರ,
ದೈವದ ಕಣ್ಣಾಗ ಮಣ್ಣು ಹೊಡಿಬ್ಯಾಡ್ರಿ. ಯಾಕ?
ಯಾಕ್ರಿ ಗೌಡ್ರ?
ಬಜಾರದೊಳಗಿನ ಕಾಟಾ ತಕ್ಕಡಿ ಕಾಟಾ ಹೊಡ್ಲಿಕ್ ಬರ್ತದ, ಅಂಗಡಿ ಒಳಗಿನ ತಕ್ಕಡಿ ಕಾಟಾ ಹೊಡ್ಲಿಕ್ ಬರ್ತದ, ಬೇಕಾದ ವ್ಯಾಪಾರಿಗಾರವ್ರು ಬರ್ಲಿದ್ದು ತಕ್ಕಡಿ ಕಾಟಾ ಹೊಡ್ಲಿಕ್ ಬರ್ತದ.
ಹೊಡಿಲಕ್ ಬರ್ತದ, ಹೊಡಿಲಕ್ ಬರ್ತದ, ಬರ್ತದ್ರಿ.
ಖರೆ ದೈವದ ಕಣ್ಣಾನ ತಕ್ಕಡಿ ಕಾಟ ಯಾರಿಗ ಹೊಡ್ಲಿಕ್ ಬರುದಿಲ್ಲ. ಯಾಕ?
ಯಾಕ್ರಿ?
ದೈವೇ ದೇವರದ.
ಹೌದು.
ಎಂತೆಂತ ಕೋರ್ಟ್ದೊಳಗ ಮುಗಿಲಾರ ನ್ಯಾಯ ನಮ್ಮ ದೈವದವ್ರು ಮುಗ್ಸ್ಯಾರ.
ಮುಗ್ಸ್ಯಾರ.
ಇಂಥ ಹಾಲುಂಡ ದೈವಕ್ಕ, ದೇವರ ಸಮಾನಿದ್ದ ದೈವಕ್ಕ ನೀವು ಕಣ್ಣಾಗ ಮಣ್ಣು ಹೊಡೆದು ಮಂಗಳಾರತಿ ಮಾಡಿ ಹೋಗ್ಬ್ಯಾಡ್ರಿ ಇಲ್ಲಿ ಕೌಜುಲ್ಗೆ ಅಂತ.
ಹೌದು.
ವಿಷಯ ಏನಿಟ್ಟದ?
ಏನ್ ಇಟ್ಟದ್ರಿ ಗೌಡ್ರ?
ಕೇಳಿ ಮಾಡುದು ಶ್ರೇಷ್ಠ ಏನು ಕೇಳಲಾರ್ದೆ ಮಾಡುದು ಶ್ರೇಷ್ಠ? ಅಟ್ ವಿಷಯ ಇಟ್ಟದ.
ಇಟ್ಟದ್ರಿಪ್ಪ.
ಅವ ಬೇಕಾದವ್ ಹೇಳಿ, ತಂದೆ ಹೇಳಿ, ತಾಯಿ ಹೇಳಿ ಹೇಳಿ ಅಟ್ಟೆ, ತಂದೆ ಹೇಳಬಾರ್ದು. ಹಿಂಗಿಲ್ಲ ವಿಷಯ.
ಹೆಂಗದ್ರಿ?
ನೀವೇನ್ ಹೇಳಾಕತ್ತೀರಿ? ಬರೇ ತಾಯಿ ಹೇಳೋದು ಅಷ್ಟೇ, ತಾಯಿ ಹೇಳೋದು ಅಷ್ಟೇ.
ಹಾ.
ಓ ಗುರುಜಿಯವ್ರ,
ಓ ಸರ್ ಅವ್ರ,
ಈಗ ನಿಮ್ ಕುತ್ತವ್ರಿಗೆ ಯಾವ್ದು ಮೆಡಿಸಿನ್ ನೀವು ತರ್ಲಾಕ್ ಹೋರಿ, ಮೆಡಿಸಿನ್ ಮೆಡಿಕಲ್ಕ, ಆ ಟ್ಯಾಬ್ಲೆಟ್ ಮೇಲೆ ಬರ್ದಿರ್ತದ, ಈ ಗುಳಿಗಿ ಈ ರೋಗಕ್ಕೆ ಹಾಕದ, ಈ ಜಡ್ಡ ಕಮ್ಮ ಹಾಕದ, ಈ ಗುಳಿಗಿ ತೊಗೊಂಡ್ರತ್ತೇಳಿ.
ಹಾ ಹಾ. ಹೌದ್ ಹೌದು.
ಹೌದಿಲ್ರಿ?
ಹೌದ್ರಿ.
ಆ ಗುಳಿಗಿ ತೊಗೊಂಡ್ರೆ ಜಡ್ ಕಮ್ಮ ಆತಂತೇಳಿ ಎಲ್ಲ ಉಲ್ಲೇಖವಾಗಿ ಹತ್ತದ ಎಟ್ mg ಅದ, ಎಟ್ ಅದ್ರ ರೇಟ್ ಅದ ಅನ್ನೋದೆಲ್ಲ ಡಿಟೇಲ್ ಬರ್ದಿರ್ತಾರ.
ಬರೆದಿರ್ತಾರ.
ಆ ಗುಳಿಗಿ ಆ ಜಡ್ ಇತ್ತಂದ್ರೆ ಆ ಗುಳಿಗಿ ತಗೋಬೇಕಾಕ್ಕದ, ಐಂದ್ರ ಆ ಜಡ್ ನಿವಾರಣೆ ಆಕ್ಕದ.
ಹೌದು.
ಇವತ್ತು ನೀವೇನ್ ಮೆಡಿಸಿನ್ ಕೊಡ್ಲತ್ತೀರಿ ನೋಡ್ ಕೌಜುಲ್ಗ್ಯಾಗ, ಬ್ಯಾನ್ ಒತ್ತಾಟಿ ಬರೀ ಒತ್ತಾಟಿ ಜಡ್ ಒಂದದ ಗುಳಿಗಿ ಒಂದ್ ಕೊಡ್ಲಾತ್ತೀರಿ ನೀವು.
ಹಾ. ಹೌದು.
ನಿಂಗಪ್ಪ ಸರ್ ಅವ್ರ, ನೀವು ಏನ್ ಮಾತಾಡಿದ್ರಿ?
ಹಾ ಹಾ. ಏನ್ ಮಾತಾಡಿದ್ರಿ ಗೌಡ್ರ?
ಮೊದಲನೇ ಸಂದಿಗೆ ಬಂದ ಹೊತ್ತನೊಳಗ ಯೂಟ್ಯೂಬ್ದವ್ರು ಬಿಡ್ರಿ, ಯೂಟ್ಯೂಬ್ದವ್ರು ಬಿಡ್ರಿ, ಅವ್ರವ್ರವ್ರು ನೋಡ್ಬ್ಯಾಡ್ರಿ ನೀವು.
ಹಾ. ಹಾ ಹಾ. ಹಾ.
ನನ್ನ ಬಲ್ ರೆಕಾರ್ಡಿಂಗ್ ಅದ,
ಹಾ ಹಾ, ರೆಕಾರ್ಡಿಂಗ್ ಅದ, ಹೌದು.
ನನಗ್ ಗೊತ್ತದ. ಯಾ ಕಲಾವಂತರು ಯಾವಾಗ ಯಾವ ಹೊಳಸ್ತಾರ ಅನ್ನೋದು ನನಗ್ ಗೊತ್ತದ, ನಮಗ್ ಗೊತ್ತದ ಅದು.
ಹಾ.
ನಾವು ಅದಕ್ಕ ಮೊದಲ ನಾವೆಲ್ಲ ಪ್ರೂಫ್ ಇಟ್ಟಿರ್ತೇವ ಅದು.
ಹೌದು.
ಮತ್ತ ನೀವು ತಾಯಿ ಮಾತ ಮೀರಿದವನೇ ನಾಯಿ ಮಗ ಅಂತೇಳಿ ಹಿಂಗ ಅಂದಿದತ್ತೇಳಿ ಎರಡನೇ ಪಾಳ್ಯದೊಳಗೆ ನೀವು ಬಂದ್ ಹೇಳಿದ್ರಿ.
ಹಾ ಹಾ.
ಇದು ಕಾಲ್ದಾರಿ ತೆಗೆದ್ರಿ ನೀವು.
ಹಾ, ಕಾಲ್ದಾರಿ ತೆಗೆದ್ರಿ.
ಸ್ಪಷ್ಟವಾಗಿ ಉಲ್ಲೇಖ ಹೇಳ್ತೀನಿ ಮುತ್ಯಾನ ಪೌಳ್ಯಾಗ. ನೀವು ಯಾವ ಮಾತಂದಿರಿ ಹೇಳನು?
ಏನಂದ್ರಿ ಗೌಡ್ರ?
ಮಾತು ಕೇಳಲಾರ್ದವ ನಾಯಿ ಮಗ, ಮಾತು ಕೇಳವ ತಾಯಿ ಮಗ.
ಹಾ.
ತಾಯಿ ಮಗ, ಹಿಂಗ ಸ್ಪಷ್ಟವಾಗಿ ಉಲ್ಲೇಖವಾಗಿ ನಿಮಗ ದೈವದವ್ರಿಗೆ ಬೇಕಾಗಿತ್ತಂದ್ರೆ ಯೂಟ್ಯೂಬ್ ತೆಗೆದು ನೋಡ್ರಿ.
ತಾಯಿ ಮಗ ಅಂದಾರ. ಹೌದು.
ಯೂಟ್ಯೂಬ್ ಸುಳ್ಳಂದ್ರಿ ಅಂದ್ರ ನನ್ನ ಬಲ್ಲಿ ರೆಕಾರ್ಡಿಂಗ್ ಅದ.
ಹಾ.
ಸುಮ್ಮನೆ ಏನಾರು ಮಾತಾಡುದಿಲ್ಲ ನಾವು.
ಹೌದು.
ವಿಷಯ ಅದು ಕರೆಕ್ಟ್ ಇತ್ತಂದ್ರೆ ಕರೆಕ್ಟ್, ಧರ್ಮ ಧರ್ಮನೇ, ಸತ್ಯ ಸತ್ಯನೇ.
ಹಡ.
ಏನಾರು ಮಾತಾಡಿ ಹೋಗ್ಲಿಕ್ಕೆ ಬರುದಿಲ್ಲ.
ಬರುದಿಲ್ಲ.
ಮತ್ತ ಗುಡ್ಡದ ಒಡೆ ಅಮೋಘ ಸಿದ್ಧನ ಮಾತು ಕೇಳಿ ಕೇಸಿಂದ್ರ ಫಲ ಪಡ್ಕೊಂಡು ಬಂದಾನ ಮಾಧುಲಿಂಗ ಅಂತ ನಾವನ.
ಹಾ.
ಅದಕ್ಕೆ ಹೇಳ್ತಾರೆ ಇವರು.
ಏನ್ ಹೇಳಿದ್ರಿ ಸರ್?
ಪದ್ಮಾವತಿ ಹಚ್ಕೊಡ್ತಾವತ್ತ ನೋಡ್ರಿ ಗುಡ್ಡಕ್ಕ.
ಪದ್ಮಾವತಿ.
ಪದ್ಮಾವತಿ ಗುಡ್ಡಕ್ಕೆ ಹೋಗಿ ನಿಮ್ಮ ಅಪ್ಪನೇ ಜಗಕ್ಕೆಲ್ಲ ಕೊಡ್ತಾನ ಸಂತಾನ, ಮತ್ ನನಗ್ ಕುಡುದಿಲ್ಲೇನು ಹೋಗತ್ತೆ ಪದ್ಮಾವತಿ ಹಚ್ಕೊಡ್ದತ್ತ.
ಹಾ.
ಓ ನಿಂಗಪ್ಪ ಸರ್ ಅವ್ರ, ಇದು ನೀವು ಹಿಂಗ್ ಮಾತಾಡ್ಲಕತ್ರಿ, ಇದ್ದುದ್ ಇಲ್ದಂಗ ಇಲ್ಲಾರ್ದ ಇದ್ದಂಗ ಮಾತಾಡತ್ರಿ ಅಂದ್ರೆ ಇದೇನಾಕ ಗೊತ್ತೇನು?
ಹೋ. ಏನಾಗ್ತದ್ರಿ?
ಹೊಲ ಎದ್ದು ಬೈಲಿ ಮೈದಂಗ ಆಕ್ಕದ ಇದು.
ಹಾ ಹಾ, ಹೊಲನೇ ಕೂತ್ ಬೈರಿ ಮೈದಂಗ.
ಅರೇ ನಿಮ್ಮ ಜೀವನವೇ ಸತ್ಯ ಸಂಘದಾಗ ಹೋಗ್ಯದ.
ಹೋಗ್ಯದ ಕರೆ.
ಎಂತ ಮರ ಇತ್ತು ಮಧುವಾಣ ಮುತ್ಯ ದೊಡ್ಡ ಗಿಡ, ಅಂತ ಗಿಡದ ನೆಳ್ಳಿ ಕೂತವ್ರಿದ್ರಿ, ಅಂತ ಗಿಡದ ಕಾಯಿ ತಿಂದವ್ರಿದ್ರಿ.
ಹೌದಾ?
ಸುಮ್ಮನೆ ಏನಾರ ಮಧುವಾಣ ಮುತ್ಯಾನು ಸರ್ಟಿಫಿಕೇಟ್, ಮಧುವಾಣ ಮುತ್ಯಾನ ಕಾರ್ಡ್ ತೋರ್ಸಾರ ನನಗೆ ಒಳಗೆ ಎಂಟ್ರಿ ಮಾಡ್ತಾರ ಬಿಡ್ತಾರ ಏನಾರ ಹೇಳ್ತೀರೇನ?
ಹಾ.
ಪದ್ಮಾದೇವಿ ಗುಡ್ಡಕ್ಕೆ ಹೋಗಿ ಗುಡ್ಡದ ಒಡೆ ಅಮೋಘ ಸಿದ್ಧ ಮುತ್ಯಾನ ಬಲ್ಲಿ ಸಂತಾನ ತೋಡಬ ಅಂದಕ್ಕಿನೇ ಪದ್ಮಾವತಿ ಇಲ್ಲ.
ಅಲ್ಲ.
ದುಃಖ ಮಾಡುತ್ತಿದ್ರು. ಮಾಧುಲಿಂಗ ಬಂದ, ಯಾಕಂತ ಕೇಳ್ದ, ನಿನಗ ಬೆನ್ನ ಭುಜ ಇಲ್ಲ ಮಾದಣ್ಣ ಅಂತ ಹೇಳಿದ್ರು.
ಹೌದು.
ಅಟ್ಯಾಕ್ ಚಿಂತೆ ಮಾಡ್ತಿ, ಜಗತ್ತದೊಳಗ ನಮ್ಮಪ್ಪ ಹುಟ್ಟ ಬಂಜಾರಿಗೆ ತೊಟ್ಟಿಲ್ ವಾಸಿ ಕೈಲಾಸದಿಂದ ತಂದಾನ.
ತಂದಾನ.
ನಾ ತರ್ತೀನಿ ಅಂತ ಹೇಳ್ಕೇಶಂದ್ರ ಬುದ್ಧಿ ಕಟ್ಕೊಂಡು ಹೋಗಿ ತಂದಾನ.
ಹೌದು.
ಇಲ್ಲದೊಂದು ವಿಷಯ ಬಲ ಅನ್ಸು ಕಾಲಾಗ ವಿಷಯ ಸಿದ್ಧಾಟಿಗೆ ಅಂಕ ಡೊಂಕ ಮಾಡಿ ಹೇಳಬ್ಯಾಡ್ರಿ.
ಹೇಳ್ಬ್ಯಾಡ್ರಿ ಸರ್ ಅವ್ರ.
ಇದ್ದ ಸಿದ್ಧಾಟಿಗೆ ಇದ್ದಂಗೆ ಹೇಳ್ರಿ.
ಹೇಳ್ರಿ ಕರೆ.
ಮಾತಾ ಕೇಳಿ ಮಾಡುದು ಶ್ರೇಷ್ಠತೆ ಪಾಲ ಹಿಡಿದಿರಿ ಅಂದ್ರ ಅದನ್ನ ಹೇಳ್ಬೇಕು ನೀವು.
ಅದನ್ನ ಹೇಳ್ಬೇಕು.
ತಾಯಿದಾರ ಇರ್ಲಿ ತಂದಿದಾರ ಇರ್ಲಿ, ವಿಷಯ ಹಿಂಗಿಟ್ಟಿಲ್ಲ.
ಹೌದು.
ತಾಯಿ ಮಾತು ಕೇಳ್ದವ್ ಯಾವ, ತಾಯಿ ಮಾತು ಮೀರ್ದವ್ ಯಾವ, ಇದು ವಿಷಯ ಇಟ್ಟಿಲ್ಲ.
ಇಟ್ಟಿಲ್ಲ.
ಒಟ್ಟ ಯಾವನೇ ಇರ್ಲಿ, ಒಂದು ಸಣ್ಣ ಹುಡುಗ ಹೇಳಿ, ಅವನ ಮಾತು ಕೇಳಿ ಅವ ಒಳ್ಳೇದು ಮಾಡ್ದೋ, ಅವನ ಮಾತು ಮೀರಿ ಅವ ಒಳ್ಳೇದು ಮಾಡ್ದೋ.
ಹೌದು. ಹೌದು.
ಅವ ತಾಯಿ ತಂದೆಯರಿರ್ಲಿ, ದೊಡ್ಡವರಿರ್ಲಿ, ಸಣ್ಣವರಿರ್ಲಿ, ಗುರುವಾರಿರ್ಲಿ, ದೇವರಿರ್ಲಿ ಅವ.
ಹೌದು.
ಯಾಕ್ರಿ?
ಹೌದು.
ಹಂಗಲ್ಲ. ಮತ್ ಇನ್ನೊಂದು ಮಾತು ಮಾತಾಡಿದ್ರು ಅವರು.
ಏನ್ ಮಾತಾಡಿದ್ರಿಪ್ಪ ಸರ್?
ನಾವು ಮುತ್ಯ ಮಾಲಿಂಗರಾಯ ತಾಯಿ ಮಾತು ಮೀರಿ ಕೇಸಿಂದ್ರ ಹೊರತು ನಿಮ್ಮ ಹೋಗಿ ಹುಲಿ ಹಾಲು ತಂದಾನ.
ಹಾ ಹಾ.
ಹುಲಿ ಹಾಲು ತಂದಾನ, ನಾನು ಅದಕ್ಕೊಂದು ಕಲಿಮಿ ಮಾಡಿದ್ರು ಅವರು.
ಏನ್ ಮಾಡಿದ್ರಿ?
ಕಲ್ಮಿ ಏನ್ ಮಾಡಿದ್ರು?
ಏನ್ ಮಾಡಿದ್ರಿ ಗೌಡ್ರ?
ತಾಯಿ ಇದ್ದಕ್ಕೆ ಬ್ಯಾಡ ತಿಳತ್ತ, ಬ್ಯಾಡ ಅನ್ನೋತನಾಗ ಅಂದ್ರು ನಾ ಹೋತಂದತ್ತ, ಹೋತನ ನನ್ನ ಆಶೀರ್ವಾದ ನಿನಗಿರ್ತದ, ಹೋಗ್ ಮಗು ಮಾಳಿಂಗರಾಯ.
ಹಾ.
ಹೌದ್ರಪ್ಪ ಅಂದಾಳ, ಆಶೀರ್ವಾದ ಮಾಡ್ಯಾಳ, ನಿಮ್ಮಂತೆ ಹೋಗೋನು.
ನಿಮ್ಮಂತೆ ಹೋಗುದದ.
ಖರೆ ಮೊದಲು ಅಕ್ಕಿನೇ ಆಶೀರ್ವಾದ ಮಾಡಕ್ಕೆ ಕನಬಾಯಿ ಅಕ್ಕಿನೇ ಬ್ಯಾಡ ಅಂದಾಳಿಲ್ಲ.
ಬ್ಯಾಡಂದ.
ಬ್ಯಾಡ ಅಂದದ ಕಟ್ಟಿಗೆ ಬಿಟ್ಟು ಕೂತಾನೇನು?
ಹೋಗ್ಯಾನ.
ಹಾ, ಬಿಟ್ಟು ಕೂತಾನ.
ಹೌದು.
ಏ ಬಿಟ್ಟುಗಳು ಇದು ಅರಿವಿನ ಜಲಕ್ಕೆ ಜೀವ ಹೋಗ್ಲಿ ಅಂದಾನವ.
ಹೋಗ್ಲಿ ಕರೆ ಹಿಂದೆ ಮುಂದಿಟ್ಟು ಅಜ್ಜಿ ಹಿಂದಿಡುವಲ್ಲ ಅಂದಾನ.
ಮತ್ ತಾಯಿ ಮಾತು ಮೀರ್ದಿಲ್ಲ, ತಾಯಿ ಮಾತು ಕೇಳ್ದಂಗ ಐತೆ ಅನ್ನೋದು.
ಹಾ.
ಈಗ ಹೋತಿನಂತೆ ಹೊಂಟು ನಿಂತ ಆಳಗ ಆಶೀರ್ವಾದ ಮಾಡ್ಯಾಳ ತಾಯಿ ಕನ್ವಾದೇವಿ.
ಮಾಡ್ಯಾಳ್ರಿಪ್ಪ.
ಯಾಕಡೆ ಮಾತಾಡೋದು ವಿಷಯ ಇದು ಲೆಕ್ಕ ಅಲ್ರಿ ಸರ್ ಅವ್ರ, ಇದು ನಿಮ್ ಲೆಕ್ಕ ಅಲ್ಲ.
ಲೆಕ್ಕಲ್ರಿ. ಹೌದು.
ಹಾದಿ ಸಿಕ್ಕಂಗ ಸಂದ ಸಿಕ್ಕಂಗ ಹೋಗ್ಬ್ಯಾಡ್ರಿ.
ಹೌದು.
ಎದ್ದುದಿದ್ದು ದಾರಿನೇ ಹೋರಿ, ಅದು ಹಸನು ಮಾಡ್ಕೋತ ಹೋಗ್ರಿ ನೀವು.
ಹೌದು.
ದಾರಿ ಹಂಗದ ಹಂಗೆ ಹೋರಿ, ಅಡ್ಡ ದಾರಿ ಬಿಡಬೇಡ್ರಿ. ಇದು ಅಡ್ಡ ವಾದ ಮಾಡ್ದಂಗ ಆಗ್ತದ, ಇದು ಅಡ್ಡ ಬಿದ್ದು ವಾದ ಮಾಡ್ದಂಗ ಆಗ್ತದ.
ಹೌದು ಹೌದು. ಹೌದು.
ಜಗತ್ತದೊಳಗೆ ಕೇಳಲಾರ್ದು ಶ್ರೇಷ್ಠದ ಬಂಧುಗಳೇ, ಒಂದೇ ಒಂದು ಮಾತು ಹೇಳ್ಕಿಸಿಂದ್ರ ಮುಂದಿನ ಕ್ಯಾಲಿ ಹಾಡಿ ಮಂಗಳಾರತಿ ಮಾಡೋದದ.
ಹೌದು.
ಕೇಳಿ ಏನಾಯ್ತು, ಕೇಳಲಾರ್ದೆ ಏನಾಯ್ತು?
ಏನಾಯ್ತ್ರಿ ಗೌಡ್ರ?
ತ್ರೇತಾಯುಗದೊಳಗೆ ರಾಮಾಯಣ ಆಯ್ತು.
ಹೌದು.
ಅಯೋಧ್ಯೆ ಪಟ್ಟಣದ ರಾಜ ದಶರಥ ರಾಜ, ದಶರಥ ರಾಜ ಮೂರು ಮಂದಿ ಹೆಂಡ್ರು ಕೈಕಾ, ಸುಮಿತ್ರ, ಕೌಸಲ್ಯ.
ಹೌದು.
ಅದೇ ದಶರಥ ರಾಜಾಗ ನಾಲ್ಕು ಮಂದಿ ಮಕ್ಕಳು ರಾಮ, ಲಕ್ಷ್ಮಣ, ಭರತ, ಶತ್ರುಘ್ನ.
ಹೌದು ಹೌದು.
ಕೈಕಾನ ಮಾತಿಗಾಗಿ ರಾಮದೇವರ 14 ವರ್ಷ ವನವಾಸಕ್ಕೆ ಹೊಂಟ.
ಹೌದು.
ರಾಮಗ ವನವಾಸ ಆಗಬೇಕು, ನನ್ನ ಮಗ ಬಂಗ ಭರತಗ ಗಾದಿ ಪಟ್ಟ ಆಗ್ಬೇಕಂತೇಳಿ ಕೈಕಾನ ಫಣ ಇತ್ತು.
ಹಾ ಹಾ. ಹೌದು.
ತಾಯಿ ಒಂದೇ ಮಾತು ಕೇಳಿ ಕಿಶಿಂದ್ರ ಶ್ರೀರಾಮಚಂದ್ರ ವನವಾಸಕ್ಕೆ ಹೋದ. 14 ವರ್ಷ ಹೈರಾಣ ಇತ್ತು, ಕಷ್ಟ ನಷ್ಟಗಳನ್ನ ಗಳದ.
ಹೈರಾಣ ಆಯ್ತಲ್ಲಿ. ಹೌದು.
ಖರೇ ರಾಮದೇವರ ವನವಾಸಕ್ಕ ಹೋದ ಖರೆ, ಆ ಗಾದಿ ಮಾಲಕ ಭರತ ಆಗ್ಬೇಕಾಗಿತ್ತು.
ಹಾ.
ಭರತ್ ಹೇಳಿದರು ಈ ಗಾದಿ ಮಾಲಕ ನೀ ಆಗ ಭರತ್ ಅಂದ್ರ ಭರತ ಆಗಲಿಲ್ಲ.
ಆಗಲಿಲ್ಲ.
ಆದೇನ್ರಿ ದೈವ ಹೇಳ್ರಿ?
ಇಲ್ಲ.
ಭರತ ಗಾದಿಗೆ ಮಾಲೀಕ ಆಗಲಿಲ್ಲ. ರಾಮದೇವರ ಸ್ವಂತ ಖುದ್ದು ತಮ್ಮ ಹೇಳ್ದ, ತಾಯಿ ಹೇಳಿದ್ದ ಮಾತದ ಭರತ ಗಾದಿಗೆ ಮಾಲಕ ಆಗಂದ ಕೂಡಲೇ ಆಗಲಿಲ್ಲ.
ಏನತ್ತ? ಹಾ. ಹೌದು.
ಸ್ವಂತ ಭರತ ಶ್ರೀರಾಮಚಂದ್ರ ಅಣ್ಣನ್ನ ಪಾದರಕ್ಷೆ ತಂದ ಗಾದಿ ಮ್ಯಾಲಿಟ್ಟು 14 ವರ್ಷ ಪೂಜೆ ಮಾಡ್ಯಾನ.
ಹಾ.
ಪೂಜೆ ಪೂಜೆ ನಿಂಗಪ್ಪ ಸರ್ ಅವ್ರ ದಾರಿ ಬಿಟ್ಟು ಮಾತಾಡು ಮಕ್ಕಳು ನಾವಲ್ಲ, ಸೊನ್ಯಾಳ ಗೌಡ್ರ ಗರಡಿನ ಮನೆ ಒಳಗಿನ ಮಕ್ಕಳು ಇದ್ದೇವ ಅಂತ ಹೇಳ್ಯಾವ ನಿಮಗ.
ಹೌದು. ಹೌದು.
ಹಗರ ವಿಷಯ ಮಾತಾಡೋದಿಲ್ಲ, ಇದ್ದಕ್ಕಿದ್ದಂಗೆ ಮಾತಾಡೋದು.
ಹೌದು.
ಕೇಳಿದ್ದ ರಾಮಗ 14 ವರ್ಷ ಕಷ್ಟ ನಷ್ಟಗಳಿಬೇಕಾಯ್ತು.
ಹೌದು.
ಕೇಳಲಾರ್ದ ಭರತ ಯಾರ್ದು ಮಾತ ಕೇಳಿಲ್ಲ.
ಹಾ ಹಾ.
ಅಣ್ಣನ ಮ್ಯಾಲ ಅಭಿಮಾನಿತ್ತು, ಅಣ್ಣನ ಮ್ಯಾಲ ಪ್ರೇಮಿತ್ತು, ಅಣ್ಣನ ಮ್ಯಾಲ ಭಕ್ತಿಗಾಗಿ ಅಣ್ಣನ ಪಾದ ರಕ್ಷೆ ಗಾದಿ ಮ್ಯಾಲಿಟ್ಟು ಪೂಜೆ ಮಾಡ್ಯಾನ ಭರತ.
ಹಾ ಹಾ.
ಲೋಕದೊಳಗ ಜೋಕಜುಲಾಶದ ನಾಮ.
ಹೌದು ಹೌದು.
ಜಗತ್ತದೊಳಗೆ ಕೇಳಲಾರಂತಕ್ಕಂಥದ್ದು ಶ್ರೇಷ್ಠ, ಕೇಳಲಾರ್ದೆ ಮಾಡೋದೇ ಒಳ್ಳೆ ಕಾರ್ಯದನು ಅಂತ ಒಂದ ಒಂದು ಮಾತನ್ನು ಹೇಳಿ ಬಹಳಷ್ಟು ಮಾತನಾಡೋದಿಲ್ಲ, ನಮ್ಗ ದೂರ ಹೋಗ್ಬೇಕಾಗ್ಯದ.
ಹೇಳಿ.
ದೈವದರಿಗೆ ವಿನಂತಿ ಅದ, ವಿಷಯ ಹಿನ ಬಹಳ ಮಾತಾಡೋದ ಖರೆ, ಎಲ್ಲ ಹೊರಿಗಟ್ಲಿ ಅವ ಗೋಡವಾನ್ ತುಂಬೆ ಅದ.
ಹಾ ಹಾ.
ಈಗ BP high ಮಾಡ್ರಿ ಸರ್ ಅವರು.
ಹಾ ಹಾ.
ಯಾಕೋ ಯಾಕೋ ನಿಮ್ ಮ್ಯಾಲ ಮದಗೋಣ ಮುತ್ಯನ ಆಶೀರ್ವಾದ ಅದ, ನಿಮ್ ದೈವ ಚಲೋ ಅದ.
ಹೌದಾ?
ಇವತ್ತ ಏನೋ ಏನೋ ನಿಮಗೆ ಮದಗೋಣ ಮುತ್ಯನ ಕಾಪಾಡ ಅಂತ ತಿಳ್ರಿ. ಈಗ ಮುಂದೆ ಎಲ್ಲಿ ಸಿಗ್ತೀರಿ ಅಲ್ಲಿ ನೋಡೋದದ.
ಹೌದಾ? ಹಾ ಹಾ.
ಟೈಮದ ಅಭಾವ ಇದ್ದರಿಂದ ಬಹಳ ಮಾತಾಡೋದು ಬೇಡ.
ಹೌದ್.
ಯಾಕಂತ ಕೇಳಿದ್ರೆ ನಮ್ಮ ಹಾಲು ಮತ್ತು ಸಿದ್ಧಾಟಿಗೆ ಹೆಂಗದ ಅಂತ ಕೇಳಿದ್ರೆ ಬಂಧುಗಳೇ, ಯಾವ ನೊಂದು ಬರ್ತಾನ ಅವನಿಗೆ ಒಳ್ಳೇದು ಮಾಡ್ತಾರ.
ಹೆಂಗದ್ರಿ ಗೌಡ್ರ? ಹೌದು.
ಯಾರು ನೊಂದು ಬಂದಿರತ್ತ ಕೇಳಿದ್ರೆ, ಮೊದಲು ಶಿರ್ತಾನೆ ಹೆಂಗಿತ್ತು, ಡಂಕನಾಡ ದೈಗೊಂಡ ಗೌಡಗ ಶಿರ್ತಾನೆ ಹೆಂಗಿತ್ತಂತ ಕೇಳಿದ್ರೆ, ಆನಿ ಒಂಟಿ ಕುದುರಿಪಾಗ ಆಕಳ ಹಿಂಡ ಎಮ್ಮಿಗೋದನ ಗೌಡದವಣಿ ಕಟ್ಟಿದ್ದ, ಕೈಕಾಲು ಬಿಸಿಲು ಕೈಕಾಲು ಹತ್ತಲ ಕೈಕೊಂದು ಮಂದಿ, ಚೌರ ಬಿಸ್ಲಕ 1000 ಮಂದಿ ಅಂತ ಶ್ರೀಮಂತಿಗೆ ಒಳಗ ಬಂಗಾರ ತೂಗು ಮಂಚದ ಮೇಲೆ ಕೂತು ಕಣ್ಣ ಮುಚ್ಚಿ ಕಣ್ಣ ತೆರೆಯತ್ತಿದ್ದ ಡಂಕನಾಡದ ದೈಗೊಂಡ ಗೌಡ.
ಯಾರ್ರಿಪ್ಪ? ಹಾ ಹಾ. ಹೌದು. ದೈಗೊಂಡ ಗೌಡ.
ಹೌದಲ್ರಿ?
ಹೌದ್ರಿ.
ಇಂಥ ಶಿರ್ತಾನ ಡಂಕನಾಡ ದೈಗೊಂಡ ಗೌಡಗಿತ್ತು ಖರೆ ಕ್ವಾಣೂರು ಕರೆ ಸಿದ್ಧನ ಭಕ್ತರು ತಳನಾಡ ಪರಿಸಿ ಜನರು ಅವನ ಹೊಲದೊಳಗೆ ಬಂದು ಹುಟ್ಟು ಕೂತು ಹೊತ್ತನೊಳಗೆ ಉಣುವಂತ ತಾಟಿಗೆ ಅನ್ನಕ್ಕೊದ್ದ ಅನ್ಯಾಯ ಮಾಡಿದ ಗೌಡ.
ಇತ್ತು. ಹಾ ಹಾ.
ಅನ್ನಕ್ಕೊದ್ದ ಅನ್ಯಾಯ ಮಾಡಿದ ಹೊತ್ತನೊಳಗ ಕ್ವಾಣೂರು ಗದ್ದಿಗೆ ಮೇಲೆ ಕೂತು ಗಡಗಡ ಗದ್ದರಿಸಿ ಕಂಗಾರ ಗಣ್ಣ ಗುಂಗಾರ ಗುಂಗಾರ ಮೀಸಿ ತಿರುವಿ ಕೇಶಿಂದ್ರ ಸಿಟ್ಟಿಗೇರಿ ಶಾಪ ಕೊಟ್ಟ ಬೀರದೇವ್ರ ಗೌಡ, ಯಾವಾಗ ನನ್ನ ಮಟ್ಟಕ್ಕೆ ನಡೆದು ಬಂದಿರ್ತಕ್ಕಂತ ಭಕ್ತರ ಅನ್ನಕ್ಕೊದ್ದ ಅನ್ಯಾಯ ಮಾಡಿದಂದ್ರೆ ಕೊಟ್ಟದು ಕೊಟ್ಟಲ್ಲಿ ಆಗ್ಲಿ, ಇಟ್ಟುದು ಇಟ್ಟಾಗಲೇ ಆಗ್ಲಿ, ನಿಂದು ಆಸ್ತಿ ಅಂತ ಆಸೆಲ್ಲ ಐಶ್ವರ್ಯ ಹಾಳಾಗಿ ಹೋಲಿತೆ ಶಾಪ ಕೊಟ್ಟ.
ಹೌದು. ಹಾ ಹಾ. ಹಾ.
ಗೌಡನ ಆಸ್ತಿ ಅಂತ ಆಸೆಲ್ಲ ಹಾಳಾಗಿ ಏನಾಯ್ತತ್ತೆ ಕೇಳಿದ್ರೆ ಪಟ್ಟಿಲಿ ಗಂಜಿ ಕೊಡುವಂತ ಯಾಳೆ ಬತ್ತು, ಗೌಡನ ಪಾಲಕ ಕುಡ್ಡೆತ್ತ ಕುಂಟು ಕ್ವಾಣ ಉಳಿತು.
ಹೌದು.
ಅಂತ ಹೈರಾಣದೊಳಗ ಕುಂಟೆತ್ತ ಕುಂಟು ಕ್ವಾಣ ಹೂಡಿಕೆಸಿದ್ರೆ ಮಾನ್ಯದ ಹೊಲದಾಗ ಮಾಗಿ ಮಾಡ್ತಿದ್ದ.
ಹೌದು.
ಅದೇ ತಳನಾಡ ಪರಿಚಯ ಜನರು ಅದೇ ಡಂಕನಾಡ ದೈಗೊಂಡ ಗೌಡನ ಹೊಲದೊಳಗಿನ ಹೈದು ಹೋಗ್ತಿದ್ರು.
ಹೌದಾ?
ತುತ್ತ ತಂಬಾಕಿಗೆ ಬಿರಿಯಾಗಿ ಇದ್ದ ಡಂಕನಾಡದ ದೈಗೊಂಡ ಗೌಡ.
ದೈಗೊಂಡ ಗೌಡ.
ಬಿರಿಯಾದ ಹೊತ್ತನೊಳಗ ತಳನಾಡ ಪರಿಚಯ ಜನರು ಕ್ವಾಣೂರು ಮಠಕ್ಕೆ ಹೋಗ್ತಿರು.
ಹೌದು.
ಕ್ವಾಣೂರು ಮಠಕ್ಕೆ ಹೋಗುವ ಹೊತ್ನಾಗ ಅಡ್ಡ ಅಡ್ಡ ಬಿದ್ದು ಅಡ್ಡ ಅಡ್ಡ ಬಿದ್ದು ಓಡೋಡಿ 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 ಹೋಗಿ ಚಿಮಿಟ ತಂಬಾಕು ಕೇಳ್ತಾನೆ. ಕೇಳ್ದ ಹೊತ್ತನೊಳಗ ಸದರಿ ಗ್ರಾಮದ ತಳನಾಡ ಪರಿಚಯ ಜನರು ಕೇಳ್ತಾರ, ಎಂತ ಪುಣ್ಯವಂತರ ಭೂಮಿ ಇತ್ತು, ಎಂತ ಶಿರ್ತಾನ ತುಂಬಿ ತುಳುಕ್ತಿತ್ತು, ಅಂತ ಎಲ್ಲ ಆಸ್ತಿ ಅಂತ ಎಲ್ಲ ಅಳಗಾಲಾಗಿ ಇಂಥದೇ ಕಡು ಬಡ್ತಾನ ಬತ್ತು ಯಾರ ಹೊಲ ಅಂತ ಕೇಳಿದ ಹೊತ್ತನೊಳಗ ಆ ಎಳೆಗ ಡಂಕನಾಡ ದೈಗೊಂಡಗೌಡ ಹೇಳ್ತಾನ, ನೀವ್ ಎಲ್ಲಿ ಹೊಂಟಿರಿ, ಯಾವ ಊರಿಗೆ ಹೊಂಟಿರಿ, ಯಾವ ಮಠಕ್ಕೆ ಹೊಂಟಿರಿ ಅಂದ.
ಏನಂತ ಕೇಳ್ತಾರಿ ಗೌಡ್ರ? ಹೌದಾ? ಹಾ ಹಾ. ಅವಾಗ ಹಾ ಹಾ.
ಅವಾಗ ಹೇಳ್ತಾನವ, ಬಾಗಲಕೋಟೆ ಜಿಲ್ಲಾ ಜಮಖಂಡಿ ತಾಲೂಕ ಕಾನೂರು ಮಠಕ್ಕೆ ಕರೆ ಸಿದ್ಧನ ದರ್ಶನಕ್ಕಾಗಿ ಹೊಂಟೇವಿ, ಬೇಡದವರಿಗೆ ಬೇಕಾದ ಕೊಡುವಂತ ದೇವ್ರ ಇವಾಗ ಕರೆ ಸಿದ್ಧನ ದರ್ಶನಕ್ಕಾಗಿ ಹೊಂಟಿದ್ದೇವೆ ಒಂದು ಹೊತ್ತನೊಳಗ ಆ ಎಳೆಗ ಡಂಕನಾಡ ದೈಗೊಂಡಗೌಡ ಕೇಳ್ತಾನ, ಪಟ್ಟಿಲಿ ಗಂಜಿ ಕುಡಿ ಅಂತ ಎಳೆ ಇತ್ತು, ಒಪ್ಪಾತ್ ಹೊಟ್ಟೆ ತುಂಬಿದ್ರೆ ಒಪ್ಪಾತ್ ಹೊಟ್ಟೆ ತುಂಬ್ತಿತ್ತಲ.
ಕ್ವಾನೂರ್ ಮಠ. ಹೌದು. ಏನತ್ರಿಪ್ಪ? ಹೌದ. ಹಾ ಹಾ.
ಆ ಎಳೆಗ ಡಂಕನಾಡ ದೈಗೊಂಡಗೌಡ ಹೇಳ್ತಾನ, ನಾನು ನಿಮ್ಮ ಮಠಕ್ಕೆ ನಿಮ್ ಜೊತೆಯಲ್ಲಿ ಮಠಕ್ಕೆ ಕ್ವಾಣೂರು ಮಠಕ್ಕೆ ಬಂದ್ರೆ ನನಗ ಶಿರ್ತಾನ ಸಿಕ್ಕಿತ್ತೇನ ಅಂದ ಹೊತ್ತನೊಳಗ.
ಹಾ ಹಾ.
ನೀ ಭಕ್ತಿಯಿಂದ ಬಂದಿ ಅಂದ್ರ, ನೀ ಭಕ್ತಿಯಿಂದ ಬಂದದು ಖರೆ ಇತ್ತಂದ್ರ ನಿನಗ ಶಿರ್ತಾನ ಸಿಗ್ತದ ಅಂತ ಹೇಳಿದ್ರು.
ಹೌದ.
ಹೇಳಿದ ಹೊತ್ತನೊಳಗ ಕುಂಟೆತ್ತ ಕುಡ್ಡು ಕೋಣ ಗಳೆದ ಕೊಳ್ಳ ಹರದ ಕೇಸಿಂದ್ರ ಓಡೋಡ್ ಓಡೋಡ್ತ ಬಂದ ಮನೆಗೆ ಗೌಡ್ತಿ ಹೇಳ್ತಾನ, ಕ್ವಾಣೂರು ಮಠದ ಕರೆ ಸಿದ್ಧ ದೇವರದಾನ, ಬೇಡಿದವರಿಗೆ ಬೇಕಾದ ಕೊಡುವಂತ ದೇವರದಾನ.
ಹೌದಾ? ಏನತ್ರಿಪ್ಪ? ಹೌದು.
ತಣ್ಣಾರ್ ಪರಿಸಿ ಜನರು ಆತನನ್ನ ದರ್ಶನಕ್ಕೆ ಹೊಂಟಾರ, ನಾನು ಹೋಗ್ತೀನಂದು.
ಅವಾಗ
ಆಳ ಗೌಡ್ತಿ ಹೇಳ್ತಾಳ, ಗೌಡ್ರ ದೇವ್ರಿಗೆ ಹೊಂಟ್ರಿ ಅಂದ್ರೆ ಊದಿಲ್ಲ ಉಪ್ಪಿನ ಹಳ್ಳರ ಒಯ್ಬೇಕು, ಕಟ್ಟಿ ಸಾವುಕಾರ ಮನೆಯೊಳಗ ಕುಟ್ಟಿ ಬೀಸಿ ತೂತಿನ ದುಡ್ಡಾವ ಒಯ್ಯ ತಿಳ್ಕಿಸಿದ ಪದರೊಳಗೆ ಕಟ್ಟಿ ಕೊಟ್ಟಳು.
ಏನತ್ರಿಪ್ಪ? ಹೌದು. ಹೌದು.
ಓಡಾಡಿ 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 ಹೋಗಿ ಕೇಸಿಂದ್ರ ಡಂಕನಾಡ ದೈಗೊಂಡಗೌಡ ತಳನಾಡ ಜನರ ಮಧ್ಯದಲ್ಲಿ ಕೂಡ್ದ.
ಹಾ.
ಕೂಡಿ ಹೋಗಿ ಕೇಸಿಂದ್ರ ಕ್ವಾಣೂರು ಮಠದೊಳಗ 3 ದಿನದ ಜಾತ್ರೆ ತಮ್ಮ ತಮ್ಮ ದರ್ಶನ ಮಾಡಿ ನೈವೇದ್ಯ ಹಿಡ್ಕೊಂಡು ಕೇಸಿಂದ್ರ ತಳನಾಡ ಜನರು ಎಲ್ಲಾರು ಹೊಂಟ ನಿಂತರು.
ಹೌದು. ಹೌದು.
ಹೊಂಟ ನಿಂತರು.
ಹೌದು.
ಹೊಂಟ ನಿಂತ ಹೊತ್ತನೊಳಗ ಆಳೆ ಡಂಕನಾಡ ದೈಗೊಂಡಗೌಡ ಹೇಳ್ತಾನ, ನೀವೆಲ್ಲಾರು ಹೋಗ್ರಿ, ನಾ ಶಿರ್ತಾನ್ ತಗೊಂಡ್ ಬರ್ತೀನಿ ಅಂತ ಹೇಳಿ ಡಂಕನಾಡ ದೈಗೊಂಡಗೌಡ ಕ್ವಾಣೂರು ಕರೆ ಸಿದ್ದನ ಮಠದೊಳಗ ಅಂಗಳದೊಳಗ ಒಂಟಗಾಲಿನ ತಪ ಮಾಡಿ ತಪ ನಿಂತಾನ, ಶಿರ್ತಾನ ಬೇಕಂತ ಹೇಳಿ.
ಏನತ್ರಿಪ್ಪ? ಹಾ ಹಾ. ಹಾ. ಹೌದು.
ಕ್ವಾಣೂರ ಕರೆ ಸಿದ್ಧ ಕಣ್ಣ ತೆರೆದ ನೋಡ್ಲಿಲ್ಲ.
ಹೌದು.
ಮುತ್ಯಾಮಾಳಿಂಗರ ಈಗ ಅರವಾಯ್ತು, ಬೀಜಗುಂತಿ ಮೇಗಿಂದ ಭರಣೆ ಬಂದ.
ಬಂದು
ಬಂದು ಬೀರದೇವರಿಗೆ ಕೇಳ್ತಾನೆ, ಅಪ್ಪ ಡಂಕನಾಡ ದೈಗೊಂಡಗೌಡ ಶಿರ್ತಾನ ಸಲುವಾಗಿ ನೊಂದು ನಮ್ಮ ಮಠಕ್ಕೆ ಬಂದು ಒಂಟಗಾಲಿನ ನಿಂತಾನ, ಕ್ವಾಣೂರ ಮಠದ ಪೌಳಿ ಕಣ್ಣೀರಿಲ್ಲೇ ತುಂಬ್ಯಾದ.
ಹಾ. ತುಂಬ್ಯಾದ.
ಅವನಿಗೆ ಶಿರ್ತಾನ ಕೊಡು ಅಂದ ಹೊತ್ತನೊಳಗ ಆಯಳಗ ಹೇಳ್ತಾನ, ಯಾರು ಕ್ವಾಣೂರು ಕರೆದೇವ್ರು ಹೇಳ್ತಾನ, ಗೌಡ ಸೊಕ್ಕಿನವಾದನ, ಗೌಡ ಸೊಕ್ಕಿನವಾದಾನ, ಅರು ಹಿಡಿದು ನಡೆಯೋ ಗೌಡ ಅಲ್ಲವ, ಇಂದ ಮಾತು ಕೊಡ್ತಾನ ನಾಳೆ ನಡೆಯುದಿಲ್ಲ, ಮಾತು ಕೊಟ್ಟಂತೆ ನಡೆಯುದಿಲ್ಲ, ಶಿರ್ತಾನ ಕುಡುದು ಬ್ಯಾಡಂದ.
ಕರೆದೇವ್ರ. ಏನತ್ರಿಪ್ಪ? ಹಾ ಹಾ. ಹೌದು. ಬ್ಯಾಡಂದ.
ಬ್ಯಾಡಂದ ಹೊತ್ತನೊಳಗ ಮುತ್ಯಾಮಾಳಿಂಗರ ಹೇಳ್ತಾನ, ಯಪ್ಪ ದೈಗೊಂಡ ಗೌಡಗ ಕರಿಕಟ್ಟಿದ ಹಬ್ಬ ಹಾಕ್ಸ್ಲಿಕ್ಕೆ ನಾನು ನಡುವದಿನಿ, ಶಿರ್ತಾನ ಕೊಡು, ಕೊಡ್ಲಿಲ್ಲ ಅಂದ್ರೆ ನಮ್ಮ ಝಾಡಿಗೆ ಬಟ್ಟ ಬಂದಿತ್ತು, ಕುಲಕ ಕುಂದ ಬಂದಿತ್ತು, ಧರ್ಮಕ್ಕೆ ಧಕ್ಕೆತ್ತಿತ್ತು, ನಾಳಿಗೆ ನಮ್ಮ ಸಿದ್ಧಾಟಿಗೆ ಲೋಕದೊಳಗ ಯಾರು ಭಕ್ತರು ನಮಗ ನೋಡ್ಲಿಕ್ಕಿಲ್ಲ ಅಂತ ಹೇಳಿದ.
ಏನ್ ಹೇಳ್ತಾನ್ರಿಪ್ಪ? ಕೊಡು. ಹೌದಾ?
ಹೊತ್ತನೊಳಗ ಮುತ್ಯಾಮಾಳಿಂಗರಾಯ ಬೀರದೇವರ ಬದ್ಲಿ ಭಂಡಾರ ತಂದ ಕಿಸಿಂದ್ರ ಕ್ವಾಣೂರು ಯಾರು ಡಂಕನಾಡ ದೈಗೊಂಡಗೌಡಗು ಕೊಟ್ಟ.
ಕೊಟ್ಟ.
ಕೊಟ್ಟ ಭಕ್ತಿಯಿಂದ ಹೋಗಿ ನೀನು ಹೊಲ ಮನೆ ಸೀಮೆ ಒಳಗಿದೆಲ್ಲ ಭಂಡಾರ ಹೊಡಿ, ಶಿರ್ತಾನ ಹಾಲು ಉಕ್ಕೇರ್ದಂಗ ಉಕ್ಕೇರ್ತದ, ಇದೇ ಮಠದೊಳಗ ಕ್ವಾಣೂರು ಮಠದೊಳಗೆ ಕರಿ ಕಟ್ಟಿದ ಹಬ್ಬ ಹಾಕ ಗೌಡ ಅಂತ ಹೇಳಿ ಕಿಸಿಂದ್ರ ಭಂಡಾರ ಕೊಟ್ಟ.
ಹೊಡಿ. ಹೌದು. ಹೌದು.
ಗೌಡ ಭಕ್ತಿಯಿಂದ ಬಂದು ಹೊಲಮನಿ ಸೀಮೆ ಒಳಗ ಭಂಡಾರಕ್ಕ ನಂಬಿ ಹೊಡೆದ ಭಂಡಾರ ಮತ್ತ ಇದ್ದ ಶಿರ್ತಾನ್ ಇದ್ದಂಗಯಿತು.
ಹಾ ಹಾ. ಹೌದು.
ಅದಿರ್ಲಿ, ಮುಂದಿನ ಕತೆ ಬಹಳದ ಬಂಧುಗಳೇ. ಅದಕ್ಕಿದೆ ಇದು ಯಾಕೆ ಹೇಳ್ಬೇಕಾಗ್ಯದ, ನಮ್ಮ ಸಿದ್ಧರಲ್ಲಿ ಇಂಥ ತಾಕತ್ತದ.
ಯಾಕೆ ಹೇಳ್ಬೇಕಾಗ್ಯದ್ರಿಪ್ಪ? ಹೌದು.
ನಾವ್ ಯಾವತ್ತೂ ಆಗ ನಿಂಗಣ್ಣ ಸರ್ ಅವ್ರು ಹೇಳಿದ್ರಲ್ಲ, ದೇನೆ ವಾಲಾ ಭಗವಾನ್ ಕೈಸಾ ದೇತಾ ಹೈ ಅಂದ್ರೆ ಛಪ್ಪರ್ ಫಾಡ್ಕೆ ದೇತಾ ಹೈ, ಫಿರ್ ಲೇನೆ ವಕ್ತ ಕೈಸಾ ಲೇತಾ ಹೈ ಅಂದ್ರೆ ಮೂವ್ ಮೇ ಸೆ ದಾತಾ ಪಾಡ್ಕೆ ಲೇತಾ ಹೈ.
ಏನಂತ? ಹಾ.
ಕೊಡ್ಲಿಕ್ಕೆ ಕೂತ ಭಗವಂತ ಅಂದ್ರೆ ಬೆಳ್ಕೊಂಡಿಲಿ ಸುರುತ್ತಿರ್ತಾನ.
ಹೌದು.
ಆ ಕೊಟ್ಟಿರ್ತಕ್ಕಂಥ ಒಂದು ರೊಟ್ಟಿ ನಾವು ತೊಡಿ ಮರಿ ಮಾಡಿ ಊಟ ಮಾಡಿದೆವು ಅಂದ್ರ ನಮ್ಮ ಬಾಳೆ ಬಂಗಾರ ಹಾಕದ.
ಹೌದು.
ಅದೇ ಒಂದು ರೊಟ್ಟಿ ನಾವು ದಿಮ್ಮಿಲಿ ಹಮ್ಮಿಲಿ ನಡೆದೇವು ಅಂದ್ರೆ ಏನ್ ಮಾಡ್ತಾನ, ಬಾಯಾನಿದ್ದೋದು 32 ಹಲ್ಲು ಒದ್ದು ಮುರಿದು ಅವು ಹಲ್ಲು ಸಹಿತ ತಗೋತಾನ.
ಹೌದ್ ಹೌದ್ ಹೌದ್.
ಅದಕ್ಕ ಬೀರದೇವರ ಪರಮಾತ್ಮನ ಅವತಾರ, ಬೀರದೇವರ ಪರಮಾತ್ಮನ ಅವತಾರ ಬಿಟ್ರಾಯ.
ಹೌದ್.
ನಿಮ್ಮೂರೊಳಗೆ ಬಂದು ನೆನೆದಾರ ಅಂದ್ರೆ ನೀವು ಪುಣ್ಯವಂತರು ಬಂಧುಗಳೇ. ಅಂತ ಸಿದ್ಧರನ್ನ ಯಾವತ್ತು ನೀವು ಮೊಳಕಾಲ ಮಂಡಿ ಹಚ್ಚಿ ಹಣೆ ಊರಿಗೆ ಗದಿಗೆ ಯಾವತ್ತು ನಮಸ್ಕಾರ ಮಾಡಿದ್ರಿ ಅಂದ್ರ, ನಮ್ಮ ಸಿದ್ಧರು ಹ್ಯಾಂಗಾರ ಅಂದ್ರ, ನಾವು ಅವರಲ್ಲಿ ಭಕ್ತಿಯಿಂದ ದುಡ್ದೇವು ಅಂದ್ರ ಕರಿ ಕಂಬಳಿ ಮರಿ ಮಾಡಿ ಮಾಯಾ ಸಂಸಾರ ಜಂಜಾಟದೊಳಗಿಂದ ಪಾರ ಮಾಡುವಷ್ಟು ಶಕ್ತಿ ನಮ್ಮ ಸಿದ್ಧರಲ್ಲಿ ಐತಿ, ನಮ್ಮ ಭಂಡಾರಲ್ಲಿ ಐತಿ, ನಮ್ಮ ಕಂಬಳಿಯಲ್ಲಿ ಐತಿ ಬಂಧುಗಳೇ.
ಹೌದ್. ಐತಿ. ಹೌದ್. ಹೌದ್.
ಅದಕ್ಕೆ ಬಹಳಷ್ಟು ಮಾತು ಹೇಳೋಕ್ಕಿಂತ ಒಂದು ಯಥಾ ಪ್ರಕಾರವಾಗಿ ಸತ್ಯ ಸುಂದರ ಚಾಲ್ ಹಾಡಿ ನಮಗ ದೂರ ಹೋಗ್ಬೇಕ್ರಿ.
ಹಾ ಹಾ. ಹಾಡಿ.
ಅದಕ್ಕೆ ದಯವಿಟ್ಟು ವಿನಂತಿ ಅದ, ಒಂದು ಖ್ಯಾಲಿ ಹಾಡದ ನಂತರ ಬೆಳಗಲ್ಕ ಅನುಮತಿ ಮಾಡಿಕೊಡ್ಬೇಕು. ಬೇಗನೆ ನಾವು ಈಗ ಗೂಡು ಸೇರು ಪ್ರಯತ್ನ ಮಾಡ್ಬೇಕಾಗ್ಯದ, ಹೊತ್ತು ಹೋಗ್ಯದ.
ಹೌದ್.
ಅದಕ್ಕೆ ಬಹಳಷ್ಟು ಮಾತು ಹೇಳಲಾರ್ದೆ ಖ್ಯಾಲಿ ಹಾಡಿ ಮಂಗಳಾರತಿ ಮಾಡ್ತೀವಿ.
ಹಾ ಹಾ.